ಹೇಳೋರು ಯಾರು ಇಲ್ದಂಗೆ ಆಗಿದ್ದಾರೆ. ಸ್ಥಳೀಯ ಶಾಸಕರಾಗ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, PW ಅವರಾಗ್ಲಿ ಯಾರು ಬಂದು ನಮ್ಗೆ ಗೋಳ್ ಕೇಳ್ತಾ ಇಲ್ದಂಗೆ ಆಗಿದೆ. ಒಂದು 3-4 ಸತಿ MLA ಅವ್ರಿಗೆ ಮನವಿ ಪತ್ರ ಸಲ್ಲಿಸಿದ್ದು. ಇಲ್ಲಿಂದ ಬಾಳುಪೇಟೆಯಿಂದ ಮಗ್ಗೆವರೆಗೂ 12 ಕಿಲೋಮೀಟರ್ ರೋಡ್ ಆಗುತ್ತೆ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಮತ್ತೆ 2-3 ಸಲ ಹೋದಾಗ ಇಲ್ಲ, ಅನುದಾನ ಯಾವುದು ಬಂದಿಲ್ಲ, ಎಲ್ಲ ಅನುದಾನಗಳು ಯಾವುದು ಬರ್ತಾ ಇಲ್ಲ, ನಮಗೆ ಸರ್ಕಾರ ಹಂಗಾಗಿದೆ ಹಿಂಗಾಗಿದೆ, ಬೇರೆ ಇದೆ ಸರ್ಕಾರ ನಮ್ದು ಇಲ್ಲಿ ಅಂತವ ಕಾರಣ ಹೇಳಿ ನಮ್ಮನ್ನ ಇದೇ ರೀತಿ ಕಳಿಸ್ತಾ ಇದ್ದಾರೆ MLA ಅವರು. ಇಲ್ಲಿ ನಮ್ಮಲ್ಲಿ ಬಂದು ಊರ್ ಸುತ್ತಮುತ್ತ 3-4 ಕ್ರಷರ್ ಇದೆ. ಆ ಕ್ರಷರ್ಗಳಲ್ಲಿ ಏನಾಗಿದೆ ಅಂದ್ರೆ ಇವರು 20 ಟನ್ ಕೆಪಾಸಿಟಿ ಇರೋ ರೋಡ್ಗಳನ್ನ ಮಾಡ್ಕೊಂಡು ಹೋಗ್ತಾರೆ PWD ಅವರು. ಕ್ರಷರ್ ಅವ್ರು ಬಂದು ಏನ್ ಮಾಡ್ತಾರೆ, 40ರಿಂದ 45 ಟನ್ನು ಲೋಡ್ ಮಾಡ್ಕೊಂಡು ಹೋಗ್ತಾರೆ. ಕೇಳಿದ್ರೆ ಉಡಾಪೆ ಮಾತು ಮಾತಾಡ್ತಾರೆ. ಆಮೇಲೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಈ ರೋಡ್ ನಿಲ್ಲೋದಕ್ಕೆ ಕಾರಣನೇ ನಿಮ್ಮ ಕ್ರಷರ್ ಅವ್ರು ಕಣ್ರಿ, ಹೋಗ್ರಿ ನೀವು ಅವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯ ಅಧಿಕಾರಿಗಳನ್ನ ಕೇಳಿದ್ರೆ ಹಂಗಂತ ಹೇಳ್ತಾರೆ, ಉಡಾಪೆ ಉತ್ತರಗಳನ್ನ ಕೊಡ್ತಾರೆ. ದಯವಿಟ್ಟು ಈ ರೋಡ್ ಬಗ್ಗೆ ಏನಾದ್ರು ಒಂಚೂರು ಹೆಚ್ಚಿನ ಗಮನ ಹರಿಸ್ಲೇಬೇಕು. ಎಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಎಲ್ಲ ಗಮನ ಹರಿಸ್ಲೇಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಮತದಾನ ಅದು ಇದು ಅಂತ ಬಂದಾಗ ನಾವು ಮತದಾನವನ್ನ ನಮ್ಮ ಊರಿಂದ ಬಹಿಷ್ಕಾರ ಮಾಡೋಣ ಅಂತ ಊರಿನ ಗ್ರಾಮಸ್ಥರು, ಯುವಕರು ಎಲ್ಲವ ಮಾತಾಡ್ಕೊಳ್ತಿದ್ದಾರೆ. ಹಂಗಾಗಿ ಮತದಾನ ಬಹಿಷ್ಕಾರ ಮಾಡೋದಂತೂ ಖಂಡಿತ ಮಾಡಿರ್ತೀವಿ.